ರಾಯಬಾಗ್ ಮಂಟೂರು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಫೈನಲ್ ಪಂದ್ಯದಲ್ಲಿ ಮಕರ ಜ್ಯೋತಿ ತಂಡ ಗೆಲುವಿನ ನಗೆ ಬೀರಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮದಲ್ಲಿ ನಾಲ್ಕನೇ ವರ್ಷದ ಶ್ರೀ ಸಿದ್ದಾರೂಢ ಸ್ವಾಮೀಜಿಯ ಜಾತ್ರೆಯ ಅಂಗವಾಗಿ ನಡೆದ ಮಂಟೂರು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯ ಏರ್ಪಡಿಸಲಾಗಿತ್ತು. ಸುತ್ತಮುತ್ತ ಗ್ರಾಮದಿಂದ ಅನೇಕ ತಂಡಗಳು ಭಾಗವಹಿಸಿದ್ದವು. ಇಂದು ಫೈನಲ್ ಪಂದ್ಯದಲ್ಲಿ ಮಕರ ಜ್ಯೋತಿ ಹಾಗೂ ಮಹಾನಾಯಕ ತಂಡದ ನಡುವೆ ನಡೆದಂತಹ ಪಂದ್ಯದಲ್ಲಿ ಮಕರ ಜ್ಯೋತಿ ತಂಡ ಗೆಲುವಿನೊಂದಿಗೆ ಆಕರ್ಷಕ ಟ್ರೋಫಿ ಹಾಗೂ ನಲವತ್ತು ಸಾವಿರದ ಒಂದು ರೂಪಾಯಿ ಬಹುಮಾನ ಪಡೆಯಿತು. ರನ್ನರ್ ಅಪ್ ತಂಡ ಟ್ರೋಫಿಯು ಹಾಗೂ ಮೂವತ್ತು ಸಾವಿರದ ಒಂದು ರೂಪಾಯಿ ಬಹುಮಾನ ಪಡೆಯಿತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶ್ರೀ ಮಾಹಿರ್ ಮೊಹಿತ್, ಶ್ರೀ ಮಲ್ಲಿಕಾರ್ಜುನ್ ಮಲ್ಲಾಪುರ್, ಶ್ರೀ ಅಣ್ಣಾ ಸಾಹೇಬ್ ದೇಸಾಯಿ, ಶ್ರೀ ರಮೇಶ್ ಚೌಗ್ಲಾ, ಶ್ರೀ ಆರ್ ಕೆ ಲಮಾಣಿ, ಶ್ರೀ ಅಜಿತ್ ಹೇಳ್ವಿ, ಕು ಆರೋಹಿ ಪೂಜಾರಿ ಹಾಗೂ ಗ್ರಾಮದ ಪಂಚಾಯತ್ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಪಂದ್ಯವನ್ನು ವೀಕ್ಷಿಸಿ ಆಟಗಾರರಿಗೆ ಪ್ರೋತ್ಸಾಹವನ್ನು ತುಂಬಿದರು. ಮಕರ ಜ್ಯೋತಿ ತಂಡ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ ಶಂಕರ್ ಪೂಜಾರಿ ಅವರಿಗೆ ಸರಣಿ ಪ್ರಶಸ್ತಿಗೆ ಭಾಜನರಾದರು. ಟ್ರೋಫಿಯ ಬ- ಹಾಗೂ ಬಹುಮಾನ ಪಡೆದುಕೊಂಡರು. ಸಮಾರಂಭಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳಿಂದ ಗೆದ್ದ ತಂಡಕ್ಕೆ ಟ್ರೋಫಿ ಹಾಗೂ ನಗದು ಬಹುಮಾನ ನೀಡುವ ಮೂಲಕ ಎಂಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಮುಕ್ತಾಯಗೊಂಡಿತು. ವರದಿಗಾರರು ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ಬೆಳಗಾವಿ.
ಸಜ್ಜಾಗಿದೆ. ಸೆಮಿಫೈನಲ್ ಹಂತವನ್ನ ಆಡ್ತದೆ.
Four. Batting, batting.
ಐವತ್ತಾರು ರನ್ಗಳ ಮೊತ್ತ.
Only low shot.
ಹೊರಹೊಮ್ಮಲಿ ಬಲಾಢ್ಯ ದೇಹಗಳನ್ನ ತಾವು ಕಾಯ್ದುಕೊಂಡು ದುಶ್ಚಟಗಳಿಗೆ ಬಲಿಯಾಗದಂತೆ ತಾವೆಲ್ಲರೂ ಕೂಡ ಆ, ಉತ್ತು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕ್ರೀಡಾ ಮನೋಭಾವನೆಯನ್ನು ಹೊಂದ್ರಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಗೊಳಿಸಿ, ತಮ್ಮ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ನಾಲ್ಕು ನುಡಿಗಳನ್ನ ತಮ್ಮೆಲ್ಲರಿಗೂ ತಿಳಿಪಡಿಸಿರ್ತಕ್ಕಂಥ ಆತ್ಮೀಯರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಫೈನಲ್ ಪಂದ್ಯಕ್ಕೆ ನಾವು ಅಣಿಯಾಗ್ತಾ ಇದ್ದಾವೆ. ಆ, ಅತಿಥಿಗಳು ಫೈನಲ್ ಪಂದ್ಯವನ್ನ ವೀಕ್ಷಣೆ ಮಾಡಿಕೊಂಡು ಬಹುಮಾನವನ್ನ ವಿತರಣೆ ಮಾಡಿ ತೆರಳಬೇಕಂತೇಳಿ ಎಲ್ಲ ನನ್ನ ಆಟಗಾರರ ಪರವಾಗಿ ಆ, ಮಯೂರನ ಮೊಯ್ತಿಯವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹೇಳಿದ್ದಕ್ಕ ಒಬ್ರು ಐದುನೂರು, ಒಬ್ರು ಎರಡು ನೂರು, ಒಬ್ರು ನೂರು, ಒಬ್ರು ನೂರು, ಬಹಳಷ್ಟು ಜನ ಬಹುಮಾನಗಳನ್ನ ಘೋಷಣೆ ಮಾಡಿದ್ದಾರೆ. ಯಾವ ಆಟಗಾರ? ಯಾವ ಆಟಗಾರ?
ಮಕರ ಜ್ಯೋತಿ ಶಂಕರ್ ಅವರು.
ಶಂಕರ್. ಶಂಕರ್ ನಿಪನಾಳ್ ಅವರು. ಆ ಒಂದು ಬಹುಮಾನವನ್ನು ಯಾರು ಮಾಡಿದ್ದಾರೆ?
ಮಕರ ಜ್ಯೋತಿ ತಂಡದ ಗೆಲುವಿಗೆ ರೂವಾರಿಯಾಗಿರ್ತಕ್ಕಂಥ ಶ್ರೀಯುತ ಶಂಕರ್ ಅವರು.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.